ಸ್ನೇಹಿತರೆ, ಇಲ್ಲಿಯವರೆಗೂ ಅದೆಷ್ಟೋ ಪ್ರಾಣಿಗಳ ವೈಶಿಷ್ಟ್ಯತೆಗಳ ಬಗ್ಗೆ ತಿಳಿಸಿದ್ದೆ, ಮುಂದೆನೂ ಕೂಡ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಆದರೆ ಇಂದು ಹೇಳ್ತಾ ಇರೋ ಈ ಪ್ರಾಣಿಯ ಕತೆ ನಿಜಕ್ಕೂ ಮನ ಕುಲುಕುವ ಕಥೆಯಾಗಿದೆ. ಇವಳು ಕೇವಲ ಪ್ರಾಣಿಯಲ್ಲ, ಅಲ್ಲಿಯ ಜನರು ಇವಳನ್ನು ದೇವತೆ ಥರ ನೋಡ್ತಾ ಇದ್ರು. ನಿಜಕ್ಕೂ ಇವಳ ಜೀವನದಲ್ಲಿ ಮೋಸ ಮಾಡಿದವರು ಆ ಜೈನ ಮಠದವರ ಅಥವಾ ಅಂಬಾನಿ ನಡೆಸುತ್ತಿರುವ ಈ ವಂತರ ಸಂಸ್ಥೆಯವರ? ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವನ್ಯಯಾನಕ್ಕೆ ಸ್ವಾಗತ. ಮಹಾದೇವಿ ಎಂಬ ಆನೆಯು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ನಾಂದಿನಿ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಒಂದು ಜೈನ ಮಠದಲ್ಲಿ ಕಳೆದ 33 ವರ್ಷಗಳಿಂದ ಮಠದ ಆನೆಯಾಗಿ ವಾಸವಾಗಿತ್ತು. ಅಲ್ಲಿಯ ಸಾಂಪ್ರದಾಯಿಕ ಪರಿಸರಕ್ಕೆ ಚೆನ್ನಾಗಿ ಒಗ್ಗಿಕೊಂಡ ಈ ಮಹಾದೇವಿಯು ಅಲ್ಲಿಯ ದೇವ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಳು. ಇವಳು ಮಠದ ಇತಿಹಾಸದಲ್ಲೇ ಮೂರನೇ ಆನೆಯಾಗಿ ತನ್ನ ಮೂರನೇ ವಯಸ್ಸಿನಲ್ಲಿ ಇಲ್ಲಿ ಬಂದು ನೆಲೆಸಿದ್ದಳು. ಆ ಮಠದ ಸುತ್ತಮುತ್ತಲಿನ ಊರಿನ ಜನರಿಗೆಲ್ಲ ಮಹಾದೇವಿ ಎಂದರೆ ಅಚ್ಚುಮೆಚ್ಚು. ಇವಳು ತುಂಬಾನೇ ಚತುರತೆಯುಳ್ಳ ಆನೆ. ಪ್ರತಿದಿನ ದೇವರ ಪೂಜೆಯ ಸಮಯದಲ್ಲಿ ಇವಳನ್ನು ಕರೆತರುತ್ತಿದ್ದರು. ಅಲ್ಲಿಗೆ ಬಂದು ಇವಳು ಭಕ್ತಿ ವಿನಯದಿಂದ ದೇವರಿಗೆ ಅವಳ ಹಣೆಯನ್ನು ಹಚ್ಚಿ ನಮಸ್ಕರಿಸುತ್ತಿದ್ದಳು. ನಂತರ ಮಠಕ್ಕೆ ಬಂದ ಜನರೊಡನೆ ಬೆರೆಯುತ್ತಿದ್ದಳು. ಇದೇ ಇವಳ ದೈನಂದಿನದ ಕಾರ್ಯವಾಗಿತ್ತು. ಇಷ್ಟು ಆರಾಮದಾಯಕವಾಗಿ ಜೀವನ ನಡೆಸುತ್ತಿದ್ದ ಇವಳನ್ನು ವಂತರ ಸಂಸ್ಥೆಯವರು ಕರೆದೊಯ್ದದ್ದಾದರೂ ಏನಕ್ಕೆ? ಅದನ್ನು ತಿಳಿಯೋಕ್ಕಿಂತ ಮುಂಚೆ ವಂತರದ ಬಗ್ಗೆ ಸ್ವಲ್ಪ ಹೇಳ್ತೀನಿ ಕೇಳಿ. ಮುಖೇಶ್ ಅಂಬಾನಿಯ ನೇತೃತ್ವದಲ್ಲಿ ರಿಲಯನ್ಸ್ ಫೌಂಡೇಶನ್ ಗುಜರಾತಿನ ಜಾಮ್ನಗರ ಜಿಲ್ಲೆಯ ಮೋತಿ ಕಾವಡಿ ಗ್ರಾಮದಲ್ಲಿ ಸುಮಾರು 3,500 ಎಕರೆ ಜಾಗದಲ್ಲಿ ಈ ವಂತಾರವನ್ನು ಶುರು ಮಾಡಿದ್ದಾರೆ. ಇದು ಅಂಬಾನಿಯವರ ಕಡೆಯಿಂದ ಲೋಕೋಪಕಾರಿ ಕೆಲಸಕ್ಕಾಗಿ ನಿರ್ಮಿಸಿದ್ದಾಗಿದ್ದು, ಇಲ್ಲಿ ಪ್ರಾಣಿಗಳ ಆರೈಕೆಯನ್ನು ಮಾಡುತ್ತಾರೆ. ಇಲ್ಲಿ 2,000ಕ್ಕೂ ಹೆಚ್ಚು ಜಾತಿಯ 1.5 ಲಕ್ಷ ಪ್ರಾಣಿಗಳು ನೆಲೆಸಿವೆ. ಇದು ಪ್ರಾಣಿ ಕಲ್ಯಾಣಕ್ಕೆ ನೀಡಿದ ಕೊಡುಗೆಗಳಾಗಿದ್ದರಿಂದ ಕಾರ್ಪೊರೇಟ್ ವಿಭಾಗದಲ್ಲಿ ಪ್ರಾಣಿ ಮಿತ್ರ ಎಂಬ ಪ್ರಶಸ್ತಿಗೂ ಈ ವಂತಾರ ಪಾತ್ರವಾಗಿದೆ. ಇದು ಜಗತ್ತಿನ ಅತಿ ದೊಡ್ಡ ಮತ್ತು ಹೈ ಟೆಕ್ನಾಲಜಿಯುಳ್ಳ ಪ್ರಾಣಿ ರಕ್ಷಣೆಯ ಸಂಸ್ಥೆಯಾಗಿದೆ. ಇವಳನ್ನು ಮಠದ ಧಾರ್ಮಿಕ ಕಾರ್ಯಕ್ಕೆ ಹೊರತುಪಡಿಸಿ ವಾಣಿಜ್ಯ ಕಾರ್ಯಕ್ಕೂ ಬಳಸುತ್ತಿದ್ದಾರೆ. ಇದರಿಂದ ಇವಳು ತೀವ್ರವಾದ ನೋವನ್ನು ಅನುಭವಿಸುತ್ತಿದ್ದಾಳೆ ಎಂಬ ದೂರಿನ ಮೇರೆಗೆ ಇವಳ ಹೆಚ್ಚಿನ ಆರೋಗ್ಯಕ್ಕಾಗಿ ಇವಳನ್ನು RKTEWT ಎಂಬ ಆನೆ ಸಂರಕ್ಷಣಾ ಸಂಸ್ಥೆಗೆ ವರ್ಗಾಯಿಸಲು ಆದೇಶ ಹೊರಡಿಸಲಾಯಿತು. ಈ ಆದೇಶವನ್ನು ಮಠದವರು ನಿರಾಕರಿಸಿ ಇವಳನ್ನು ಕೇವಲ ಧಾರ್ಮಿಕ ಕೆಲಸಕ್ಕಾಗಿ ಬಳಸುತ್ತಿದ್ದೇವೆ ಎಂದು ಮತ್ತೆ ಮರು ಪರೀಕ್ಷೆಗಾಗಿ ಕೋರಿಕೆಯನ್ನು ಕೋರ್ಟಿನಲ್ಲಿ ಇಟ್ಟರು. ಅವಳು ತುಂಬಾನೇ ಆರೋಗ್ಯವಾಗಿದ್ದಾಳೆಂದು ಅವಳ ಹೆಲ್ತ್ ಸರ್ಟಿಫಿಕೇಟನ್ನು ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡಿದರು. ಆದರೆ ಆನೆ ಸಂಸ್ಥೆಯವರು ನೀಡಿದ ಛಾಯಾಚಿತ್ರದಲ್ಲಿ ಇವಳ ಸೊಂಡಲಿನಲ್ಲಿ ಕಂಡುಬಂದಂತಹ ಸೋಂಕು, ದಪ್ಪ ಸರಪಳಿಗಳಿಂದ ಕಾಲಿಗೆ ಕಟ್ಟಿಹಾಕಿದಾಗ ಉಂಟಾದಂತಹ ಗಾಯ, ಇದೆಲ್ಲವನ್ನು ಕೋರ್ಟ್ ಪರಿಶೀಲಿಸಿ ಅವಳನ್ನು ವಂತಾರಕ್ಕೆ ವರ್ಗಾಯಿಸಬೇಕೆಂದು 2025ರಲ್ಲಿ ಅನುಮತಿ ಹೊರಡಿಸಿತು. ಆದರೆ ನಿಜಕ್ಕೂ ಇವಳ ಜೀವನದಲ್ಲಿ ಆಟ ಆಡಿದವರು ಯಾರೆಂದು ಇಲ್ಲಿಯವರೆಗೂ ನಿಖರವಾಗಿ ತಿಳಿದಿಲ್ಲ. ಕೋರ್ಟಿನ ಮರು ಪರಿಶೀಲನೆಯ ಆಧಾರದ ಮೇರೆಗೆ ಸಂಸ್ಥೆಯವರು ಮಠಕ್ಕೆ ಒಂದು ವಾರದ ಮಟ್ಟಿಗೆ ಭೇಟಿ ನೀಡಿದ್ದರು. ಅಲ್ಲಿ ಇವಳ ದಿನಚರಿ, ಮಠದವರು ಇವಳನ್ನು ನೋಡಿಕೊಳ್ಳುತ್ತಿರುವ ರೀತಿ ಇವೆಲ್ಲವನ್ನೂ ಗಮನಿಸಿದ ಆ ಸಂಸ್ಥೆಯವರು, ನೀವು ಆನೆಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ ಎಂದು ಅಲ್ಲಿಂದ ಹೇಳಿ ಹೊರಟರು. ಆದರೆ ಕೋರ್ಟಿಗೆ ಬರುವಷ್ಟರಲ್ಲಿ ಮಾತು ಬದಲಾಗಿತ್ತು. ಈ ಹೇಳಿಕೆಯ ದೂರನ್ನು ಮಠದವರು ಹೇಳಿದ್ದಾದರೆ, ಸಂಸ್ಥೆಯವರು ನೀಡಿದ್ದ ಛಾಯಾಚಿತ್ರದಲ್ಲಿ ಕಂಡುಬಂದಂತಹ ಸೋಂಕಿನ ಮತ್ತು ಕಾಲಿನಲ್ಲಾದ ಗಾಯಗಳ ಚಿಹ್ನೆಗಳು ಒಂದು ಕಡೆ. ಸ್ನೇಹಿತರೆ, ಅದೇನೇ ಆಗಲಿ, ಇಬ್ಬರಲ್ಲಿ ಒಬ್ಬರಂತೂ ತಪ್ಪು ಮಾಡಿದ್ದಾರೆ. ಆದರೆ ಆ ತಪ್ಪಿನಿಂದ ಮಹಾರಾಷ್ಟ್ರದ ಅಚ್ಚುಮೆಚ್ಚಿನ ಆನೆಯಾದ ಈ ಮಾದೇವಿ ಆನೆಯು ಅಲ್ಲಿಯ ಜನರನ್ನು ತೊರೆದು ಇಂದು ವಂತಾರದಲ್ಲಿ ನೆಲೆಸಿದ್ದಾಳೆ. ನಿಜಕ್ಕೂ ಸ್ನೇಹಿತರೆ, ಈ ಪ್ರಾಣಿಗಳು ಒಂದು ಸಲ ಪ್ರೀತಿಯನ್ನು ಮಾಡಲು ಶುರು ಮಾಡಿದರೆ ಅದೆಷ್ಟೋ ಅವಿನಾಭಾವ ಸಂಬಂಧವನ್ನು ಬೆಳೆಸಿಕೊಂಡು ಬಿಡುತ್ತವೆ. ಅವಳು ಅಲ್ಲಿಂದ ತೊರೆದು ಹೋಗುವಾಗ, ಆಂಬ್ಯುಲೆನ್ಸ್ನಲ್ಲಿ ಹತ್ತುವಾಗ ಅವಳ ಕಣ್ಣಲ್ಲಿ ಕಂಡಂತಹ ನೀರು ನಿಜಕ್ಕೂ ಮನ ಕುಲುಕುವ ನೋಟವಾಗಿದೆ. ಆ ದೇವರಲ್ಲಿ ಕೇಳಿಕೊಳ್ಳೋದು ಒಂದೇ ಸ್ನೇಹಿತರೆ, ಅವಳು ಎಲ್ಲೇ ಇರಲಿ, ಹೇಗೆ ಇರಲಿ, ಆರೋಗ್ಯವಾಗಿರಲಿ. ಇದಿಷ್ಟಾಗಿತ್ತು ಸ್ನೇಹಿತರೆ, ಮಾದೇವಿ ಎಂಬ ಆನೆಯ ಮನ ಕುಲುಕುವ ಕತೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವನ್ಯಜೀವಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.